ನಮಸ್ತೆ ವೀಕ್ಷಕರೇ, ಸಂತೃಪ್ತಿ youtub ಚಾನಲ್ಗೆ ಸ್ವಾಗತ. ನೀವೇನಾದರೂ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ನಮ್ಮ ಇನ್ನಷ್ಟು ಅಪ್ಡೇಟ್ಗಳನ್ನು ಪಡೆಯಿರಿ ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ನಾವು ಇವತ್ತಿನ ಸಂಚಿಕೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ kadaba ತಾಲೂಕು konaje ಗ್ರಾಮದ ಶ್ರೀ ವನದುರ್ಗಾದೇವಿ ದೇವಸ್ಥಾನದ ಪರಿಚಯವನ್ನು.
ನಾನು ನನ್ನ ಹೆಸರು ಆನಂದ್ ಭಟ್ ಅಂತೇಳಿ, konaje ಗ್ರಾಮ, ಮುಂಚೆ puttur ತಾಲೂಕಿತ್ತು, ಈಗ kadaba ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ನಮ್ಮ ವನದುರ್ಗಾ ದೇವಸ್ಥಾನದ ಮುಕ್ತೇಶ್ವರರು ಹಾಗೂ ಸದ್ಯಕ್ಕೆ ಈಗ ನಾನು ಅರ್ಚಕರು ಆಗಿದ್ದೇನೆ, ನಿರ್ವಹಿಸ್ತಾ ಇದ್ದೇನೆ, ದೇವರ ಸೇವೆ ಮಾಡ್ತಾ ಇದ್ದೇನೆ. ಈ ವನದುರ್ಗಾ ದೇವಸ್ಥಾನವು ದಕ್ಷಿಣ ಕನ್ನಡ ಜಿಲ್ಲೆಯ ಈಗಿನ kadaba ತಾಲೂಕಿನ konaje ಗ್ರಾಮದಲ್ಲಿದೆ. ಈ ಸ್ಥಳಕ್ಕೆ kadya ಅಂತೇಳಿ ಹೆಸರು ಬಂದಿದೆ. ಈ ವನ ವನದುರ್ಗಾ ದೇವಸ್ಥಾನ ತುಂಬ ಪುರಾತನವಾದಂತಹ ದೇವಸ್ಥಾನ. ಯಾಕೆಂತ ಹೇಳಿದರೆ, ವನ ಅಂತ ಅಂತ ಹೇಳುವಾಗಲೇ ಆ ಒಂದು ದೇವಸ್ಥಾನದ ಪರಿಸರ ಯಾವ ರೀತಿ ಇರ್ಬೋದು ಅಂತೇಳಿ ನಿಮಗೆ ಗೋಚರಿಸ್ತದೆ. ಯಾಕೆಂತ ಹೇಳಿದರೆ, ವನದ ಮಧ್ಯದಲ್ಲಿರುವಂಥ ಈ ದೇವರ ಸನ್ನಿಧ ಸನ್ನಿಧಾನ, ಹಾಗೆ ಇಲ್ಲಿಗೆ ವನ ವನದುರ್ಗ, ಅಲ್ಲಿಯ ಸಾನ್ನಿಧ್ಯವೂ ಕೂಡ ವನದುರ್ಗೆ. ಇಲ್ಲಿ ಇಲ್ಲಿಗೆ ಹೆಸರೇ kadya ಅಂತೇಳಿ. kadya ಒಂದು ಹೆಸರು ಬಂದ್ ಬಂದದ್ದೇ ಅದಕ್ಕೊಂದು ಕಾರಣ ಉಂಟು. ಯಾಕೆಂತ ಹೇಳಿದರೆ, ಪುರಾತನದಲ್ಲಿ ಬಳ್ಳಾಳರ ಬಳ್ಳಾಳ ರಾಜರ ಕಾಲದಲ್ಲೇ ಇದು ಇದ್ದಂತಹ ದೇವಸ್ಥಾನ, ಅವರ ಆಳ್ವಿಕೆಯಲ್ಲಿ ಇದು ನಡ್ಕೊಂಡು ಬಂದಂತಹ ದೇವಸ್ಥಾನ. ಸಾನ್ನಿಧ್ಯವು ಕಾಡಿನಲ್ಲಿ ಅಜೀರ್ಣಾವಸ್ಥೆಯಲ್ಲಿರುವಾಗ, ಯಾರ ಒಂದು ಮನುಷ್ಯರ ಗೋಚರಕ್ಕೆ ಬರದೇ ಇರುವಂತಹ ಸಂದರ್ಭದಲ್ಲಿ ಆ ದೇವರ ಒಂದು ಏನು ಹುಟ್ಟು ಅಲ್ಲಿ ದೇವಸ್ಥಾನ ಸಾನ್ನಿಧ್ಯ ಉಂಟು ಅಂತೇಳಿ ತೋರಿಸಿದ್ದೇ ದೇವರೇ ಹೇಳ್ಬೋದು. ಯಾಕೆಂತ ಹೇಳಿದರೆ ಪೂರ್ವಜರಿಂದ ಬಂದಂತಹ ಮಾತಿನಲ್ಲಿ ನಾನು ಹೇಳೋದು, ಆಧಾರದಲ್ಲಿ ಹೇಳೋದು. ಅವರಿಗೆ ಅಲ್ಲಿ ಕಾಡಿನ ಮಧ್ಯದಲ್ಲಿರುವಂಥ ಈ ಸಾನ್ನಿಧ್ಯ ಗೋಚರಿಸಿದ್ದು ಹೇಗೆ ಅಂತ ಹೇಳಿದರೆ, ಒಂದು ರಾತ್ರಿಯಲ್ಲಿ ಕೊಡಪಾನ, ತುಳುವಿನಲ್ಲಿ kadya ಅಂತ ಹೇಳ್ತಾರೆ, ಕೊಡಪಾನ. ಈ ಕೊಡಪಾನದ ರೂಪದಲ್ಲಿ ಒಂದು ಬೆಳಕು ಕಂಡದ್ದು, ರಾತ್ರಿ ಬೆಳಕು ಕಂಡದ್ದು. ಯಾವ ರೂಪದಲ್ಲಿ ಅಂತ ಹೇಳಿದರೆ ಕೊಡಪಾನದ ರೂಪದಲ್ಲಿ. ಪರಿಸರವನ್ನೆಲ್ಲ ನೋಡುವಾಗ ಅಲ್ಲಿ ಕಟ್ಟೆ ಉಂಟು, ದೇವರ ಸಾನ್ನಿಧ್ಯದ ಏನೆಲ್ಲ ಕುರುಹು ಬೇಕಾ ಅದೆಲ್ಲ, ದೇವಸ್ಥಾನದ ಯಾವುದೆಲ್ಲ ಕುರುಹು ಬೇಕಾ ಅದೆಲ್ಲ ಅಲ್ಲಿ ಇತ್ತು. ಅದರಿಂದಾಗಿ ಈ ಊರಿಗೆ ಹೆಸರು ಬಂದದ್ದೇ kadya ಅಂತೇಳಿ, ಪುರಾತನದಿಂದ ಬಂದಂತಹ ಒಂದು ಇದು. ಬಳ್ಳಾಳ ರಾಜರ ಕಾಲದಲ್ಲೂ ಇಲ್ಲಿ ವಿಜೃಂಭಣೆಯಿಂದ ರಾಜ ಉಸ್ತುವಾರಿಯಲ್ಲಿ ಇಲ್ಲಿ ನಡೆಯುತ್ತಿದ್ದಂತಹ ಒಂದು ಕಾರ್ಯಕ್ರಮಗಳೆಲ್ಲ ನಡೆಯುತ್ತಿತ್ತು. ಎರಡು ಸಾವಿರದ ನಾಲ್ಕು ಐದನೇ ಇಸ್ವಿಯಲ್ಲಿ ಸುಮಾರು ನನ್ನ ಪರಿ ಉಸ್ತುವಾರಿಗೆ ಬಂತು. ಅದರ ನಂತರ ಎರಡು ಸಾವಿರದ ಏಳಕ್ಕಾಗುವಾಗ ಮೇ ಹನ್ನೆರಡನೇ ತಾರೀಕಿಗೆ, ಮೇ ಎರಡನೇ ತಾರೀಕಿಗೆ ಎರಡು ಸಾವಿರದ ಏಳನೇ ಇಸುವಿಯ ಮೇ ಎರಡನೇ ತಾರೀಕಿಗೆ ಬ್ರಹ್ಮಕಲಶ ನಮ್ಮ ಕೈಯಿಂದ ಆಗುವಂಥ ಒಂದು ಯೋಗ ಭಾಗ್ಯವನ್ನು ಆ ವನದುರ್ಗಾ ದೇವರು ದೇವರು ನಮ್ಮ ಕೈಯಿಂದ ಅದನ್ನೊಂದು ಮಾಡಿಸಿದರು. ಅದರ ನಂತರ ಈ ದೇವಸ್ಥಾನದಲ್ಲಿ ಮೇಷ ಸಂಕ್ರಮಣದ ದಿವಸ ವರ್ಷಾವಧಿ ಜಾತ್ರೋತ್ಸವ ನಡೆಯುತ್ತಾ ಉಂಟು. ಚಂಡಿಕಾ ಹೋಮ ಕಾರ್ಯಕ್ರಮಗಳೆಲ್ಲ ಪರಿಪೂರ್ಣವಾಗಿ ನಡೀತಾ ಉಂಟು. ಚೌತಿ ಏನುಂಟ ಆ ಸಂದರ್ಭದಲ್ಲಿ ಗಣಹೋಮ, ಮೂರು ಸಾನ್ನಿಧ್ಯಗಳುಂಟು. ಮೂಲ ಪರಿವಾರ ಸಾನ್ನಿಧ್ಯಗಳು, ಗಣಪತಿ ಉಂಟು, ಕೃಷ್ಣ ವಿಷ್ಣು ಉಂಟು, ಹಾಗೆಯೇ ಪ್ರಧಾನವಾಗಿ ವನದುರ್ಗಾದೇವರಿದ್ದಾರೆ. ಶಿರೂರು ಮಠದ ಶ್ರೀ ಶ್ರೀ ಸ್ವಾಮೀಜಿಯವರು ಏನಿದ್ದಾರೆ ಅವರು ಸನ್ಯಾಸತ್ವ ಸ್ವೀಕರಿಸುವುದಕ್ಕಿಂತ ಮೊದಲು ಇಲ್ಲಿ ಬಂದು ಅವರಿಗೆ ಏನು ಸಪ್ತಕ್ಷೇತ್ರಗಳಲ್ಲಿ ಸೇವೆ ಮಾಡಬೇಕು ಅಂತೇಳಿ ಏನು ನಿಯಮ ಉಂಟ ಅದರಲ್ಲಿ ಒಂದು ಕ್ಷೇತ್ರವನ್ನು ಇದನ್ನು ಪರಿಗಣಿಸಿ ಅವರು ಇಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಮಾಡಿ ಹೋಗುವಾಗ ಸಂತಾನ ಗೋಪಾಲಕೃಷ್ಣ ಅಂತ ಹೇಳುವಂಥ ಒಂದು ಸಾಲಿಗ್ರಾಮವನ್ನು ಕೊಟ್ಟು ಹೋಗಿದ್ದಾರೆ. ಅದರ ನಂತರ ಏನಾಯಿತು ಅಂತ ಹೇಳಿದರೆ, ಇಲ್ಲಿ ಮಕ್ಕಳಿಲ್ಲ, ಮಕ್ಕಳ ಭಾಗ್ಯ ಸಂತಾನ ಭಾಗ್ಯ ಇಲ್ಲದಂತಹ ಏನು ದಂಪತಿಗಳಿದ್ದಾರೆ ಅವರು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದರೆ ಆ ಒಂದು ಗೋಪಾಲಕೃಷ್ಣನ ಅನುಗ್ರಹ ಅಥವಾ ವನದುರ್ಗೆಯ ಪೂರ್ಣಾನುಗ್ರಹ ಆಶೀರ್ವಾದ ಏನೊಂದು ಗೊತ್ತಿಲ್ಲ, ಆ ಒಂದು ಏನು ಅವರ ಬೇಡಿಕೆಗಳುಂಟ ಅದನ್ನೆಲ್ಲ ಪರಿಪೂರ್ಣ ಮಾಡ್ತಾ ಇದ್ದಾರೆ ಶ್ರೀ ವನದುರ್ಗಾ ದೇವರು ಹಾಗೆ ಗೋಪಾಲಕೃಷ್ಣ ದೇವರು. ಅದಲ್ಲದೆ ನವರಾತ್ರಿ, ದೇವಿಗೆ ನವರಾತ್ರಿ ಬಹಳ ವಿಶೇಷ. ಈ ನವರಾತ್ರಿಯಲ್ಲಿ ಒಂಬತ್ತು ದಿನ ಬರಲಿ, ಹತ್ತು ದಿವಸ ಬರಲಿ, ಎಂಟು ದಿವಸ ಬರಲಿ, ಈ ಈ ನವರಾತ್ರಿ ಏನು ಉಂಟು ಇದರಲ್ಲಿ ಪರಿಪೂರ್ಣವಾಗಿ ಪೂರ್ತಿ ಒಂಬತ್ತು ದಿವಸವೂ ಇಲ್ಲಿ ವಿಶೇಷವಾಗಿ ಏನು ಅಂತ ಹೇಳಿದರೆ ರಂಗಪೂಜೆ ಸೇವೆ ನಡೀತಾ ಉಂಟು. ಈ ದೇವಸ್ಥಾನದ ಕೆಲವು ಪರಿವಾರ ದೈವಗಳುಂಟು. ಅದರಲ್ಲಿ ನಾಗ ಪ್ರಧಾನವಾದಂತಹ ಒಂದು ದೇವರು. ಪರಿವಾರದ ದೇವರಲ್ಲಿ ಒಂದು ನಾಗ. ನಾಗ ಅಂತ ಹೇಳಿದರೆ ದೇವಸ್ಥಾನದ ಪಕ್ಕದಲ್ಲೇ ನಾಗಬನ. ನಾಗಬನದಲ್ಲಿ ಬೆತ್ತದ ಇದು. ಆ ಬೆತ್ತ ಅಂತ ಹೇಳಿದರೆ ಅದು ಅಂತಿಂಥ ಬೆತ್ತ ಅಲ್ಲ ಅದು. ಯಾಕೆಂತ ಹೇಳಿದರೆ ಅದನ್ನು ಕಡಿಯೋದು ಬಿಡಿ, ಅದರ ಒಂದು ಎಲೆಯನ್ನು ಕಡಿದ್ರೂ ಅದರ ಒಂದು ಏನು ದುಷ್ಪರಿಣಾಮ ಉಂಟು ಅದು ಕೂಡಲೇ ಅಲ್ಲಿಗೆ ಅಲ್ಲಿ ನಮಗೆ ಕೂಡಲೇ ಆ ಕೂಡಲೇ ಅಲ್ಲಿ ನಮಗೆ ಗೊತ್ತಾಗ್ತದೆ. ದೇವಸ್ಥಾನ ಇದ್ದ ಸ್ಥಳ ಮರಗಳಿ ಮರ ಬೆತ್ತ ಇದರಿಂದಲೇ ಅಲ್ಲಿ ಇದ್ದದ್ದು. ಅದು ಯಾರಿಗೂ ಅದೇ ನಾನು ಹೇಳಿದಲ್ಲ, ಏನು ಆ ಕಡ್ಯದ ರೂಪದಲ್ಲಿ ಅದು ಕಂಡು ಮರು ದಿವಸ ಹೋಗಿ ಅಲ್ಲಿ ಏನು ಅಲ್ಲಿ ಪರಿಸರವನ್ನು ಶೋಧಿಸುವಾಗ ಸಿಕ್ಕಿದ್ದೇ ಮರಗಳ ರಾಶಿ. ಆಗಿನ ಕಾಲದಲ್ಲಿ ಆ ಮರಗಳನ್ನೆಲ್ಲ ತೆಗೆದು ದೇವ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದರು. ನಂತರ ಎರಡು ಸಾವಿರದ ಏಳನೇ ವಿಷ ಇಸುವಿಗಾಗುವಾಗ ಅದನ್ನು ಪುನಃ ಜೀರ್ಣೋದ್ಧಾರ ಮಾಡಿ ನಾವು ಮೇ ಎರಡನೇ ತಾರೀಕಿಗೆ ಪುನಃ ಪುನಃ ಪ್ರತಿಷ್ಠೆ ನಾವು ಮಾಡಿದ್ದೇವೆ. ಪರಿವಾರ ದೈವಗಳನ್ನು ಸಮೇತ ಅದನ್ನು ಅದಕ್ಕಿಂತ ಮುಂಚೆ ನಾವು ಮಾಡಿ ದೇವಸ್ಥಾನವನ್ನು ಈಗ ನಡೆಸಿಕೊಂಡು ಬರ್ತಾ ಇದ್ದೇವೆ. ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬ ಭಗವತ್ ಭಕ್ತರೆಲ್ಲ ಇಲ್ಲಿ ಸೇರಿ ಕಾರ್ಯಕ್ರಮ ಒಳ್ಳೆಯ ರೂಪದಲ್ಲಿ ನಡೆಯುತ್ತಾ ಉಂಟು. ಇನ್ನು ಮುಂದಕ್ಕೂ ಇದು ನಡಿಬೇಕು. ಇದಕ್ಕೆ ನಿಮ್ಮೆಲ್ಲರ ಸಹಕಾರ, ಬ ಭಗವದ್ಭಕ್ತರಾದ ನಿಮ್ಮೆಲ್ಲರ ಸಹಕಾರ ಬೇಕು. ಒಂದು ಹಳ್ಳಿಯಲ್ಲಿರುವಂತಹ ದೇವಸ್ಥಾನ, ಭ ಭಕ್ತರ ಏನೆಲ್ಲ ಬೇಡಿಕೆಗಳುಂಟ, ಒಂದು ಸದುದ್ದೇಶದ ಪ್ರಾರ್ಥನೆಗಳಲ್ಲಿ ಏನು ಉಂಟ ಅದನ್ನೆಲ್ಲ ದೇವರು ಈಡೇರಿಸ್ತಾ ಇದ್ದಾರೆ. ಆದ್ದರಿಂದಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಗವದ್ಭಕ್ತರಾದ ನೀವೆಲ್ಲರೂ ಈ ದೇವಸ್ಥಾನದ ಒಂದು ಪುನರುತ್ಥಾನಕ್ಕೆ ಇನ್ನೂ ಅಭಿವೃದ್ಧಿ ಹೊಂದಲಿಕ್ಕೆ ನಿಮ್ಮ ಸಹಕಾರವನ್ನು ನಾವು ಬಯಸ್ತಾ ಇದ್ದೇವೆ. ಅದಲ್ಲದೆ ಮುಂದಕ್ಕೆ ನೀವೆಲ್ಲರೂ ಈ ದೇವರ ಕೃಪೆಗೆ ಪಾತ್ರರಾಗಬೇಕು, ಆ ದೇವಿಯ ಅನುಗ್ರಹ ನಿಮಗೆಲ್ಲರಿಗೂ ಸಿಗಬೇಕು ಅಂತೇಳಿ ನಾವು ಈ ಊರಿನ ಪರವಾಗಿ ದೇವಸ್ಥಾನದ ಒಂದು ಆಡಳಿತ ಹಾಗೂ ಅರ್ಚಕರ ಒಂದು ಸ್ಥಾನದಲ್ಲಿದ್ದು ನಾವು ನಿಮ್ಮನ್ನೆಲ್ಲ ನಿಮ್ಮೆಲ್ಲರೆಲ್ಲರ ನಾವು ಬೇಡಿಕೊಳ್ತಾ ಇದ್ದೇವೆ.
ನಮಸ್ಕಾರ. ನಾನು ಇಲ್ಲಿ kadya ವನದುರ್ಗಾ ದೇವಸ್ಥಾನ ಸೃಷ್ಟಿಯ ಆಡಳಿತ ಮಂಡಳಿ ಅಧ್ಯಕ್ಷನಾಗಿರುತ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಯ kadaba ತಾಲೂಕು kadya ಶ್ರೀ ವನದುರ್ಗಾ ದೇವಸ್ಥಾನ. ಇಲ್ಲಿ ವಿಶೇಷ ಸುಮಾರು ಒಂದು ನಾಲ್ಕು ನೂರು ವರ್ಷಗಳ ಹಿಂದಿನ ಇತಿಹಾಸ ಇಲ್ಲಿದೆ. ಇಲ್ಲಿ ಭಕ್ತಾದಿಗಳು ದೇವಿಯಲ್ಲಿ, ದೇವಿ ಸನ್ನಿಧಿಯಲ್ಲಿ, ವನದುರ್ಗಾ ದೇವಿಯ ಸನ್ನಿಧಿಯಲ್ಲಿ ಬಂದು ಇಷ್ಟಾರ್ಥ ಏನು ಕೇಳಿಕೊಳ್ತಾರೆ. ತುಂಬ ಜನ ಮದುವೆ ಆಗದಂತಹ ಜನ ಇದ್ದರೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿಕೊಳ್ತಾರೆ ತಾಯಿಯಲ್ಲಿ. ಶೀಘ್ರದಲ್ಲಿ ಅವರಿಗೆ ವಿವಾಹ ಆಗುವಂಥ ಎಷ್ಟೋ ಆದಂತಹ ಇಲ್ಲಿ ನಿಜಾಂಶ ತೋರಿ ಬರ್ತದೆ ನಮಗೆ. ಈ ಒಂದು ಒಂಬತ್ತು ದಿವಸ ಇಲ್ಲಿ ತುಂಬ ವಿಜೃಂಭಣೆಯಿಂದ ಜಾತ್ರೆ ಆಗ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ konaje ಗ್ರಾಮ ನಮ್ಮದು, konaje ಗ್ರಾಮಕ್ಕೆ ಹೆಚ್ಚು ಈ ಗ್ರಾಮದಿಂದ ನಮ್ಮ ಈ kadya ದೇವಾಲಯಕ್ಕೆ ಹೆಚ್ಚಿನವರು ಬರ್ತಾರೆ. ಹೊರಗಿನಿಂದ ತುಂಬ ಬಂದು ಪ್ರಾರ್ಥನೆ ಮಾಡಿ ಇಲ್ಲಿ ದೇವರ ಆಶೀರ್ವಾದವನ್ನು ತಗೊಂಡು ಹೋಗ್ತಾ ಇರ್ತಾರೆ. ಹಾಗೆ ನಮ್ಮ ಪ್ರತಿಷ್ಠಾ ದಿವಸದಂದು ಇಲ್ಲಿ ಚಂಡಿಕಾ ಹೋಮ, ದೇವಿಗೆ ಕಲಶಾಭಿಷೇಕ ಇದೆಲ್ಲ ಆಗ್ತಾ ಇರ್ತದೆ. ಇಲ್ಲಿಗೆ ಬರಬೇಕಿದ್ರೆ ನಮಗೆ kadya, kadya ಅಂದರೆ ಇದು kadaba ತಾಲೂಕು. kadaba ತಾಲೂಕಿನಿಂದ ನಮ್ಮ ಕಡಬದಿಂದ ಸೀದಾ mardala ಐದು ಕಿಲೋಮೀಟರ್ mardala ಸಿಗ್ತದೆ. ಮರ್ದಾಳದಲ್ಲಿ ಲೆಫ್ಟ್ ಸೈಡಿಗೆ ಬರುವಾಗ ಒಂದು ಭ್ರಾಂತಿ ಕಟ್ಟೆ ಅಂತ ಒಂದು ಬರ್ದಿರ್ತದೆ. ಅಲ್ಲಿ ಲೆಫ್ಟಿಗೆ ಸೀದಾ ಬಂದರೆ ನಮಗೆ konaje ಗ್ರಾಮ ಬರ್ತದೆ ಏಳು ಕಿಲೋಮೀಟರಲ್ಲಿ. ಏಳು ಕಿಲೋಮೀಟರಲ್ಲಿ konaje ಗ್ರಾಮ ಬಂದು ಅಲ್ಲಿಂದ ಲೆಫ್ಟಿಗೆ ತಗೊಂಡ್ರೆ ವಾಪಸ್ kadya ವನದುರ್ಗಾದೇವಿ ದೇವಸ್ಥಾನ ಅಂತ ಅಲ್ಲಿಗೆ ನಮಗೆ ಇಲ್ಲಿಗೆ ಸೀದಾ ಬರಲಿಕ್ಕೆ ರೂಟ್ ಚೆನ್ನಾಗಿದೆ. kadaba ತಾ ಕಡಬದಿಂದ ಒಂದು ಹದಿಮೂರು ಕಿಲೋಮೀಟ್ರ್ ಇಲ್ಲಿ kadya ದೇವಸ್ಥಾನವನ್ನು ತಲುಪಬಹುದು. ಬೆಳಿಗ್ಗೆ ಏಳು ಗಂಟೆಯಿಂದ ಏಳುವರೆಗೆ ದಿವಸಲೂ ಪೂಜೆ ಆಗ್ತದೆ. ಶುಕ್ರವಾರದಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ಗಂಟೆಯೊಳಗೆ ಹನ್ನೊಂದರಿಂದ ಹನ್ನೆರಡು ಗಂಟೆಯ ಟೈಮಿನಲ್ಲಿ ಬಂದರೆ ದೇವಿಯ ಪೂಜೆಯನ್ನು ಕಣ್ಣ ಕಣ್ಣು ತುಂಬ ನೋಡ್ಬೋದು. ಶುಕ್ರವಾರದಂದು ಸಾಯಂಕಾಲ ನಿತ್ಯ ಸಾಯಂಕಾಲ ಏಳು ಗಂಟೆಗೆ ಪೂಜೆ. ಭಕ್ತರು ದೇವಿಯ ಸನ್ನಿಧಾನಕ್ಕೆ ಬಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಕೇಳಿಕೊಳ್ಳುವುದು.